ಗೆಳೆಯರೇ, ಇದು ಶಿಲ್ಪಿ ವಿರೂಪಾಕ್ಷನ ಶಪಥ. ಹೊಯ್ಸಳರ ಕಾಲ. ದೇವಗಿರಿ ನಾಡಿನಲ್ಲಿ ಶ್ರೇಷ್ಠವಾದ ಶಿಲ್ಪ ಕಲೆಯು ಬೆಳೆದಿತ್ತು. ಹಲೆಬಿಡು, ಬೇಲೂರು ದೇಗುಲಗಳಲ್ಲಿ ಶಿಲ್ಪಗಳ ಮಾತು ಹೆಸರಾಗಿತ್ತು. ಅಂತಹ ಕಾಲದಲ್ಲಿ ಚಿಕ್ಕಬಳ್ಳಾಪುರದ ಬಳಿಯ ಹಂಪಿಹಳ್ಳಿ ಗ್ರಾಮದಲ್ಲಿ ಶಿಲ್ಪಿ ವಿರೂಪಾಕ್ಷ ತನ್ನ ಕಲೆಯ ಮೂಲಕ ಎಲ್ಲರ ಮನಸ್ಸು ಗೆದ್ದಿದ್ದ. ಒಂದು ದಿನ ಹೊಯ್ಸಳ ರಾಜ ವೀರಬಲ್ಲಾಳನ ಕಿವಿಗೆ ವಿರೂಪಾಕ್ಷನ ಬಗ್ಗೆ ಸುದ್ದಿ ತಲುಪಿತು. ರಾಜನು ಅವನಿಗೆ ಮಹಾಯತ್ನದ ಕೆಲಸ ನೀಡಿದನು. ಹೊಸದಾಗಿ ನಿರ್ಮಾಣವಾಗುವ ಶಿವ ದೇವಾಲಯದ ಗರ್ಭಗುಡಿಯ ಶಿಖರವನ್ನು ನಿರ್ಮಿಸುವ ಜವಾಬ್ದಾರಿ. ವಿರೂಪಾಕ್ಷನು ತಮ್ಮ ಮಕ್ಕಳು, ಪತ್ನಿ ಹಾಗೂ ಶಿಷ್ಯರ ಸಮೇತ ಹೊಯ್ಸಳ ನಾಡಿಗೆ ಬಂದ. ಕಲ್ಲುಗಳ ಮೇಲೆ ಜೀವ ಮೂಡಿಸುವಂತೆ ಶಿಲ್ಪವನ್ನು ರೂಪಿಸುತ್ತಿದ್ದ ಅವನು ಗರ್ಭಗುಡಿಯ ಗೋಡೆಯಲ್ಲೊಂದು ಕಲ್ಲಿನ ಕನ್ಯೆಯನ್ನು ತಯಾರಿಸಿದ. ಆ ಶಿಲ್ಪವು ಜೀವವಿರುವಂತೆ ಕಾಣುತ್ತಿದ್ದುದು ರಾಜನಿಗೂ ರಾಜಮಹಿಷಿಗೂ ಆಶ್ಚರ್ಯವಾಯಿತು. ಆದರೆ ಈ ಯಶಸ್ಸು ವಿರೂಪಾಕ್ಷನ ಶಿಷ್ಯ ಶ್ರೀಧರನಿಗೆ ಜೀರ್ಣವಾಯಿತು. ಅವನು ರಾಜನ ಮುಂದೆ ತಮ್ಮ ಗುರುವನ್ನು ಹೊಗಳತೊಡಗಿದ. ಆಗ ರಾಜನು ನಿನ್ನ ಗುರು ನಿಜವಾಗಿಯೂ ಶಿಲ್ಪ ಶ್ರೇಷ್ಠನೇ ಎಂದು ಪ್ರಶ್ನೆ ಎಬ್ಬಿಸಿದ. ರಾಜನು ಪರೀಕ್ಷೆ ನಿಗದಿಪಡಿಸಿದ. ಇಬ್ಬರೂ ಒಂದೇ ರೀತಿ ಶಿಲ್ಪರೂಪಿಸಬೇಕು. ಯಾರು ಜೀವಂತನಂತೆ ತೋರಿಸುತ್ತಾರೋ ಅವನೇ ಜಿತ. ವಿರೂಪಾಕ್ಷನು ಏನೇನು ಹೇಳದೆ ತನ್ನ ಕೆಲಸದಲ್ಲಿ ತೊಡಗಿದ. ಗರ್ಭಗುಡಿಯೊಳಗಿನ ಶಿಲ್ಪಕ್ಕೆ ಜೀವ ತರುವಂತೆ ನವಶಿಲ್ಪ ನಿರ್ಮಿಸಿದನು. ಪರೀಕ್ಷೆಯ ದಿನ ರಾಜನು ಬಂದು ನೋಡಿದಾಗ ಎರಡೂ ಶಿಲ್ಪಗಳು ಸಮಾನವಾಗಿ ಅದ್ಭುತವಾಗಿ ಕಂಡವು. ಆಗ ರಾಜನು ಏಕಾಂತದಲ್ಲಿ ಎರಡು ಶಿಲ್ಪಗಳ ಹಿಂಭಾಗ ನೋಡಿದನು. ವಿರೂಪಾಕ್ಷನ ಶಿಲ್ಪದ ಬೆನ್ನಿನಲ್ಲಿತ್ತು ಎರಡು ಅಕ್ಷರ ಅಹಂ, ಅಂದರೆ ನಾನು ಎಂಬ ಅರ್ಥ. ರಾಜನು ವಿಷಾದಿಸಿದ. ಶಿಲ್ಪಿ ತನ್ನ ಶ್ರೇಷ್ಠ ಕಲೆಯನ್ನು ದೇವರ ಸೇವೆಗೆ ಸಲ್ಲಿಸದೆ ತನ್ನ ಹೆಸರಿಗಾಗಿ ಮಾಡಿದನು ಎಂದು ಭಾವಿಸಿದ. ಆ ದಿನವೇ ವಿರೂಪಾಕ್ಷನು ಅರಮನೆಯಲ್ಲಿ ರಾಜನ ಆಕ್ರೋಶವನ್ನು ಕಂಡ. ತನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರುವುದನ್ನು ಬಲ್ಲವನಾದ ವಿರೂಪಾಕ್ಷನು ಕೊನೆಗೆ ದೇಹ ತ್ಯಜಿಸಿದ. ಆದರೆ ಮೃತ್ಯುವಿನ ಮೊದಲು ಒಂದು ಶಪಥ ಮಾಡಿದ. ನಾನು ಮಾಡಿದ ಈ ಶಿಲ್ಪಗಳು ದೇವಾಲಯವಿದ್ದರೆ ಮಾತ್ರ ಜೀವಂತವಿರುತ್ತವೆ. ಅವುಗಳನ್ನು ಬಿಡಿಸಿ ತೆಗೆದರೆ ಅವು ಧೂಳಾಗುತ್ತವೆ. ವರ್ಷಗಳ ನಂತರ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆ ಶಿಲ್ಪಗಳನ್ನು ಬೇರೆ ಸ್ಥಳಕ್ಕೆ ಕೊಂಡೊಯ್ಯಲು ಯತ್ನಿಸಲಾಯಿತಂತೆ. ಆದರೆ ಚದುರಿದವಂತೆ ಕಲ್ಲುಗಳು ಪುಡಿ ಪುಡಿಯಾದವು. ಇಂದು ಸಹ ಹೊಯ್ಸಳರ ದೇಗುಲಗಳಲ್ಲಿ ವಿರೂಪಾಕ್ಷನ ಕಲೆಯ ಜಾಡು ಸಿಕ್ಕಿದರೆ ಅವುಗಳ ಹಿಂದಿನ ಕತೆ ಶಪಥದಂತೆ ಜೀವಂತವಿದೆ. ಈ ಐಎ ತಂತ್ರಜ್ಞಾನದ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.